ನನ್ನ ಹಸ್ಬೆಂಡ್ ನನ್ನ ಓಲ್ಡ್ ವಿಡಿಯೋಸ್ ಅನ್ನು ನೋಡ್ತಾ ಇದ್ರು. ಏನ್ ನೋಡ್ತಾ ಇದ್ರ ಅಂತ ಕೇಳಿದ್ರೆ, ಇದರಲ್ಲಿ ನೀನು ತುಂಬಾ ಚೆನ್ನಾಗಿ ಕಾಣ್ತೀಯಾ ಅಂತ ಹೇಳಿದ್ರು. ಇವತ್ತು ಅವರ ಬರ್ತ್ಡೇ, ಹೇಗೋ ಹೊರಗಡೆ ಹೋಗ್ಲಿಕ್ಕೆ ಕೂಡ ಉಂಟು, ಹಾಗಾಗಿ ಇದೇ ಸೀರೆ ಉಟ್ಟು ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಅವರಿಗೋಸ್ಕರ ಈ ಸೀರೆಯನ್ನು ಉಟ್ಟಿದ್ದೀನಿ. ಸೀರೆ ಉಟ್ರೆ ಮಾತ್ರ ಸಾಕ, ಹೊಳೆಯುವಂತ ಮೇಕಪ್ ಮಾಡ್ಬೇಕಲ್ವಾ? ಫಸ್ಟಿಗೆ ನಾನು Faces Canada rose gold strobe cream ಅನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿರುವ ಶಿಯಾ ಬಟರ್ ನಿಮಗೆ ಇನ್ಸ್ಟೆಂಟ್ ಆಗಿ ಗ್ಲೋ ಕೊಡೋದಲ್ಲದೆ ಇದರಲ್ಲಿ ಹೈಲುರಾನಿಕ್ ಆಸಿಡ್ ಇದೆ, ಇದು ನಿಮಗೆ ಹೈಡ್ರೇಷನ್ ಕೂಡ ಕೊಡುತ್ತೆ. ಹೊಸದಾಗಿ ನಾನು Faces Canada intense gel kajal use ಮಾಡ್ತಾ ಇದ್ದೀನಿ. ಇದರಲ್ಲಿ ಇಂಟೆನ್ಸ್ ಪಿಗ್ಮೆಂಟ್ ಇದೆ, ವಾಟರ್ ಪ್ರೂಫ್ ಆಗಿದ್ದು ಸೆವೆನ್ ಅವರ್ಸ್ ಲಾಂಗ್ ಸ್ಟೇ ಕೂಡ ಇದೆ. ಲೈನರ್ ಹಾಗೂ ಕಾಜಲ್ ಆಗಿ ಯೂಸ್ ಮಾಡಬಹುದು. ಸ್ಮಜರ್ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ವಾವ್, ಇದು ತುಂಬಾ ಡಾರ್ಕ್ ಇದೆ ಹಾಗೂ ಒಂದೇ ಇದರಲ್ಲಿ ಇದು ಚೆನ್ನಾಗಿ ಕೂರುತ್ತೆ ನೋಡಬಹುದು. ಸ್ಮಜ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಬೋಲ್ಡ್ ಲುಕ್ ಬರಲಿ ಅಂತ ಹೇಳಿ. ನನ್ನ ಹಸ್ಬೆಂಡ್ ನೋಡಿ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು. Faces Canada all time pro H D intense lipstick use ಮಾಡ್ತಾ ಇದ್ದೀನಿ. ನನ್ನ ಫೇವರೇಟ್ ಮ್ಯಾಗ್ನೆಟಿಕ್ ಶೇಡ್ ಅನ್ನು ಹಾಕ್ತಾ ಇದ್ದೀನಿ. ಇದು ಟ್ರಾನ್ಸ್ಪರೆಂಟ್ ಪ್ರೂಫ್ ಆಗಿದ್ದು ನೈನ್ ಅವರ್ಸ್ ಲಾಂಗ್ ಸ್ಟೇ ಬರುತ್ತೆ. ವಾವ್, ಫೆದರ್ ಲೈಕ್ ಟಚ್ ಉಂಟು ಇದ್ರದ್ದು, ಮ್ಯಾಟ್ ಫಿನಿಶ್ ಕೂಡ. ಫೈನಲ್ ಲುಕ್ ನೋಡಿ ಇವಾಗ. ನನ್ನ ಹಸ್ಬೆಂಡ್ ತಕ್ಷಣವೇ ಬಂದು ತುಂಬಾ ಚೆನ್ನಾಗಿ ಕಾಣ್ತೀಯ, ಗೊಂಬೆ ರೀತಿ ಅಂತ ಹೇಳಿದ್ರು. ಅವರಿಗೋಸ್ಕರ ಒಂದು ಪ್ರೀತಿಯಾದ ಮುತ್ತು. ನೋಡಿ, ಲಿಪ್ಸ್ಟಿಕ್ ಚೂರ್ ಕೂಡ ಟ್ರಾನ್ಸ್ಫರ್ ಆಗಲಿಲ್ಲ. ಪ್ರಾಡಕ್ಟ್ ಬೈ ಮಾಡಲು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ. ನೀವು ಬ್ಯಾಂಗ್ಳೂರ್, ಚೆನ್ನೈ, ಕೊಚ್ಚಿಯಲ್ಲಿ ಇದ್ದೀರಾದರೆ ಪರ್ಪಲ್ ಆ್ಯಪ್ನಲ್ಲಿ ಆರ್ಡರ್ ಮಾಡಿದರೆ ಎರಡು ಮೂರು ಗಂಟೆ ಒಳಗೆ ನಿಮಗೆ ಸಿಗುತ್ತೆ. ಬಾಯ್ ಬಾಯ್.